ಅಮ್ಮೋರೇ, ಅಮ್ಮೋರೇ, ಎಲ್ಲಿದ್ದೀರಾ? ಬೇಗ ಬನ್ನಿ ಅಮ್ಮರೇ, ನಿಮ್ಗೊಂದು ಏನೋ ಹೇಳ್ಬೇಕು, ಬನ್ನಿ ಅಮ್ಮರೇ ಅಲ್ಲಿ. ಯಾಕ್ ರಂಗಕ್ಕ, ಏನಾಯ್ತು? ಯಾಕೆ ಹಿಂಗಾಡ್ತಿದೀಯಾ? ಏನು ಏನು ಅಷ್ಟೊಂದು ಅರ್ಜೆಂಟಾಗಿ ಬನ್ನಿ ಬನ್ನಿ ಅಂತಿದ್ರಲ್ಲ, ಏನ್ ಸಮಾಚಾರ? ಅಯ್ಯೋ ಅಮ್ಮರೇ, ಏನ್ ಹೇಳ್ತೀರ ಅಮ್ಮರೇ? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕೈಲಂತೂ ಕಣ್ಣಲ್ಲಿ ನೋಡಕ್ಕಾಗ್ಲಿಲ್ಲ ಕಣ್ಣಮ್ಮರೇ. ಯವ್ವಾ ಅಪ್ಪ, ನಿಮ್ ಮೊದ್ಲು ಹೇಳೋಣ ಅಂತ ಬಂದೆ ನಾನು. ಅಂಥದ್ದೇನಾಯ್ತು? ಏನಾಯ್ತು ರಂಗಕ್ಕ? ಏನು ಅಂತ ಹೇಳೋಣ ಮರೇ, ಆ ಶಾಂತಕ್ಕ ಅವಳಲ್ಲ ಶಾಂತಕ್ಕ, ಅವಳು ಆ ತಬ್ಲಿ ಮಗಿಗೆ ಭಾರಿ ಹಿಂಸೆ ಕೊಡ್ತಾವಳ ಕಣ್ಣಮ್ಮರೆ. ಅಯ್ಯೋ, ನಂಗೆ ತಡ್ಕೊಳಕ್ಕಾಗ್ಲಿಲ್ಲ ಕಣ್ಣಮ್ಮರೆ. ಅಯ್ಯೋ, ಹೊಸಿ ಹಿಂಸೆ ಕೊಡ್ತಿಲ್ಲ ಕಣ್ಣಮ್ಮರೆ. ಯಾಕೆ ರಂಗಕ್ಕ, ಏನಾಯ್ತು? ಚೆನ್ನಾಗೇ ಇದ್ರಲ್ಲ? ಎಲ್ಲಿ ಚೆನ್ನಾಗಿವ್ರಮ್ಮರೇ, ಯಾವಾಗಲೂ ಹಂಗೆಯಾ, ತೋರಿಸ್ಕೊತೈತಿಲ್ಲ ಜನಕ್ಕೆ ಅಷ್ಟೇ. ಆ ತಬ್ಲಿ ಮಗಿಗೆ ಭಾರಿ ಹಿಂಸೆ ಕೊಡ್ತಾಳ ಕಣಮ್ಮರೆ. ಅವತ್ತು ನಾನು ಫಾರೆಸ್ಟ್ ಕಡೆಗೆ ಹೋಯ್ತೀನಿ ಬೆಳಗ್ಗೆ ಇನ್ನ 6 ಗಂಟೆಗೆ ಕಣಮ್ಮರೆ. ಹ್ಞೂ, ಬಂದು ಕಾಡಿಗೆ ಫಾರೆಸ್ಟಿಗೆ ಸೌದೆ ಕಳ್ಸೋಳ, ಇನ್ನೆಂತ ಕಲ್ ಮನಸ್ನೋಳ ಅವಳು. ಬೆಳಗ್ಗೆನೆ ಕಳ್ಸೋಳ ಕಣಮ್ಮರೆ. ನನಗೂ ಸಿಟ್ಟು ಬತ್ತು, ಹೋದೆ ಮನೆ ತಕ್ಕೆ. ನಾನು ಕೇಳಿದೆ, ಅದು ಬೇಡ ಆಂಟಿ, ಬೇಡ ಆಂಟಿ, ಬೇಡ ಆಂಟಿ ಅಂತಿತ್ತು. ನಾನೇ ಹೊಟ್ಟುರಿತ ಕಣಮ್ಮರೆ, ಅದಕ್ಕೆ ಹೋಗಿ ಕೇಳಿದೆ. ಅದಕ್ಕೆ ಏನಂದ್ಲು ಏನಂದ್ಲು ಶಾಂತಕ್ಕ? ಅಯ್ಯೋ ಅಯ್ಯೋ ಅಯ್ಯೋ, ಅವಳಿಗೆ ಬಾಯಿ ಕೊಡಕ್ಕಾಯ್ತದ, ಬಾಯಿ ಕೊಡಕ್ಕಾಯ್ತದ ಮರೆ ಅವಳಿಗೆ? ಜಗಳಕ್ಕೆ ನಿಂತ್ಕೊಂಡು ನನ್ನ ಕೈಲಿ ಬೇಡ ಬೇಡ ಅನ್ಕೊಂಡು ನನ್ನೇ ತಲೆ ಮುಂಡೆ ಇಟ್ಕೊಂಡು ಬಗ್ಗಿಸ್ಕೊಂಡೆ ಬಿಡ್ಲು ಕಣಮ್ಮರೆ. ಹಾ, ನಿನ್ನೆ ತಲೆ ಮುಂಡೆ ಇಟ್ಕೊಂಡು ಬಗ್ಗಿಸ್ಕೊಬಿಟ್ಲಾ? ಇನ್ನೆಷ್ಟಕ್ಕೆ ಬಂದವಳು ನೋಡಿ ಅವಳು. ಮರೇ, ಅವಳೇ ನಿನ್ನ ಕುಲ್ವ ಮರೇ. ಅಯ್ಯೋ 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 ಅಯ್ಯೋ, ತೆಗಿಯ ತೆಗಿ. ನನ್ಗಂತೂ ಥೂ, ಯಾಕಾರು ಹೋದ್ನು ಅನಿಸ್ಬಿಡ್ತು ಕಣಮ್ಮರೆ. ಆ ಮಗಿನ ನೋವ ತಡಿಲಾರ್ದೆ ನೋಡಕ್ಕಾಗದೆ ಹೋದೆ. ಆದ್ರೆ ಏನಂದ್ರೆ ತಲೆ ಮುಂಡೆ ಇಟ್ಕೊಂಡು ಹೊಡ್ಸ್ಕೊ ಬಂದೆ ಅಷ್ಟೇ. ಇನ್ನೇನು ಅಮ್ಮರೇ, ಅವಳು ಬೈ ಕೊಡಕ್ಕಾಯ್ತದ ಅಮ್ಮರೇ? ನಾನು ಮಾಡಿದೆ ಸರಿ ಅಂತಾಳೆ. ಓ ಹಂಗ, ಶಾಂತಕ್ಕಂಗ ಆಡ್ತಿತ್ತಿಲ್ವಲ್ಲ, ಈಗ ಕಂಗ ಆಡ್ತಾಳೇನೋ, ಅವಾಗಿಲ್ಲ ಹಂಗ ಆಡ್ತಿತ್ತಿಲ್ಲಪ್ಪ. ಅಯ್ಯೋ ಅಮ್ಮರೇ, ಅವಳೆ ಆವಾಗ್ಲೂ ಹಂಗೆ ಕಂತ ತಕೊಳ್ಳಿ, ತೋರ್ಸ್ಕೊಳಕಲ್ಲ ಜನಕ್ಕೆ, ತೋರಿಸ್ಕೊತೈತಿಲ್ಲ. ಹ್ಞೂ, ಒಳಗೆ ಒಳಗೆ ಆ ಹುಡುಗಿಗೆ ಚಿತ್ರಹಿಂಸೆ ಕೊಟ್ಟು ಮಾಡ್ಗಳು, ತೋರಿಸ್ಕೊತೈತಿಲ್ಲ. ಈಗ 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 ಚೂರು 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 ಜನಕ್ಕೆ ಗೊತ್ತೈತೈತೆ ಅಷ್ಟೇ. ಮೊದ್ಲಿಂದಲೂ ಹಂಗೆ ಕಣಮ್ಮರೆ ಅವಳು. ಅವಳೇನು ಸಾಚು ಅವಳು ದೊಡ್ಡ ಇವಳು, ಅವಳು ಮೊದ್ಲಿಂದಲೂ ಹಂಗೆ ಹಿಂಸೆ ಕೊಡ್ಕೊ ಬಂದ್ಲು ಬಂದ್ ಬಾ. ಓ ಹಂಗ, ನಾನು ಹಂಗೆ ಅನ್ಕೊಂಡಿದ್ದಿಲ್ಲ, ಶಾಂತಕ್ಕ ಒಳ್ಳೇಳು ಅನ್ಕೊಂಡಿದ್ದೆ, ಇಂಥ ಕೆಲಸ ಮಾಡ್ತಾಳ ಅವಳು. ಅಯ್ಯೋ ಅಮ್ಮರೇ, ಅಷ್ಟೇ ಎಲ್ಲ ಉಟ್ ಲಡ್ಡು ಲಡ್ಡು ತಗೊಳೆ. ಅಯ್ಯೋ, ಗಂಡಂಗೆ ಹೊಡೆಯಕ್ ಹೋಯ್ತಾಳೆ, ಮಕ್ಳಿಗೆ ಹೊಡಿತಾಳೆ. ಅವಳೇನು ಹೆಣ್ಣಿನ ಕುಲ್ವಾ ಮರೇ, ಹೆಣ್ಣಿನ ಕುಲ್ವಾ? ಅವಳ ಮನೆಯಿಂದ ಹೆಣ್ ತಕತೀನಿ ಹೆಣ್ ತತ್ತೀನಿ ಅಂತ ಕೂತಿದ್ದೀರಂತೆ ನೀವು ತಾನೇ ನಡಿಸಾಗಿ ಮತ್ತೆ. ಅಯ್ಯೋ ರಂಗಕ್ಕ, ನಾವೇನು ಹೇಳಿಲ್ಲ ತಗೊಬತ್ತೀವಿ ಅಂತ. ಅವಳೇ ತನ್ಕಳಿ ತನ್ಕಳಿ ಅಂತ ಅವಳೆ. ನನ್ನ ಮಗ ಇವಾಗಲೇ ಮದುವೆ ಹಾಕಲ್ಲ ಅಂದವನೇ, ಇನ್ನು ನೋಡೋಣ. ಹಿಂಗೆಲ್ಲ ಆಗೈತೆ ಅಂದಮೇಲೆ ಎಲ್ಲಿ ತಂದ್ಕೊಳಕಾಯ್ತದೆ ನೋಡೋಣ ಬಿಡಿ. ಹ್ಞೂ ಕಣ್ ತೆಗೀರಿ ಅಂತ ರಬಜಿರ್ತಾನೆ ಇರ್ತಾನೆ, ಏನು ಮಾಡ್ತೀರಿ? ಮಾಡ್ಕೊಳ್ಳೋದಾರ ಬೇಕಾರೆ ಅಮ್ಮ ದೊಡ್ಡ ಮಗಳು ಮಾಡ್ಕೊಳ್ಳಿ. ಹ್ಞೂ, ದೊಡ್ಡ ಮಗಳು ಒಳ್ಳೆಯದು ಪಾಪ, ಹುಟ್ಟಾಗಿಂದ ಬರೀ ಕಷ್ಟ ಅನ್ಭವಿಸೈತೆ. ಹ್ಞೂ, ಅದಕ್ಕೆ ಈಗ ಮಾಡ್ಕೊಳ್ಳೋದಾರೆ ಆ ದೊಡ್ಡ ಮಗ ಮಾಡ್ಕೊಳ್ಳಿ, ಅದು ಹೇಳಕ್ಕೆ ಬಂದೆ ನಾನು.
ನೋಡನ್ ಬಿಡು ರಂಗಕ್ಕ, ನೋಡೋಣ ಅದು ಹೆಂಗೆ ಹಂಗಾಗುತ್ತೆ, ಯಾವ್ದು ಒಳ್ಳೇದಾದ್ರೆ ಹೆಂಗೆ ಒಳ್ಳೇದಾಗುತ್ತೆ ಹಂಗೆ ನೋಡೋಣ ಅಷ್ಟೇ. ನನ್ನ ಮಗ ಏನಂತ ನೋಡ್ತೀನಿ. ಹ್ಞೂ ಕಣೋ ಅಮರೆ, ಅವಳಿಗೆ ಅಯ್ಯೋ ಅಯ್ಯೋ, ಎರಡನೇ ಮಗಳು ಮಾತ್ರ ತಂದ್ಕೊಬೇಡಿ, ಸರಿ ಇಲ್ಲ ಅವು. ಅಯ್ಯೋ, ನಿಮ್ಮನ್ನ ಅರ್ಧ ನುಂಗ್ಕೊಂಡು ಇರೋ ಬರೋದನ್ನ ಮಾಡ್ಕೊಂಡು ಮಾರ್ಸ್ಬಿಡ್ತಾಳೆ ಅವಳು. ಬೇಡ ಬೇಡ, ಮಗಳಿಗೆ ಹೇಳ್ಕೊಟ್ಟು ಹೇಳ್ಕೊಟ್ಟು ಆ ತಬ್ಲಿ ಮಗ ಬೇಕಾದ್ರೆ ತಂದು ಮಾಡ್ಕೊಳ್ಳಿ, ನಿಮ್ಮ ಮನೆ ಉದ್ಧಾರ ಆಯ್ತದೆ, ಒಂದು ಮನೆ ಉಳಿತದೆ. ಇದ್ಯಾಕೆ ರಂಗಕ್ಕ ಹಿಂಗಂತೀಯ, ಮನೆ ಹಾಳಾಯ್ತದೆ ಅಂತ? ಇನ್ನೇನು ಮನೆ ಉದ್ಧಾರ ಮಾಡಲ್ಲ ಮರೆ ಅವಳು. ಹೇಳ್ಕೊಟ್ಟು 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 ಮನೆನೇ ತೆಗೆದು ಬಿಡ್ತಾಳೆ. ಮಾಡ್ಕೊಳಕ್ ಮಾತ್ರ ಹೋಗ್ಬೇಡಿ. ಬೇಕಾದ್ರೆ ಹೋಗಿ ಹೇಳಿ ರಂಗಕ್ಕೆ ಹಿಂಗೆ ಅಂದ್ಲು ಅಂತ. ನಾನೇನು ಯಾರಿಗೂ ಭಯ ಪಡೋದೇ ಇಲ್ಲ. ನಾನಂತೂ ಇದ್ದಿದ್ದಂಗೆ ಹೇಳೋದು, ಯಾರೇನಾರ ಅನ್ಕೊಳ್ಳಿ. ನಾನು ಎಲ್ಲದ್ರಲ್ಲೂ ಅಷ್ಟೇ, ನಿಮ್ಗೂ ಅಷ್ಟೇ ಹೇಳ್ತಿದ್ದೀನಿ. ಹಿರಿ ಕಿರಿ ಮಗಳಂತ ತಂದ್ಕೋಬೇಡಿ, ಹಿರಿ ಮಗಳನ್ನ ಬೇಕಾದ್ರೆ ತಂದ್ಕೊಳ್ಳಿ, ಒಳ್ಳೆ ಮಗ, ಮನೆ ಉದ್ಧಾರ ಆಯ್ತದೆ ಅಷ್ಟೇ. ನಾನು ಇನ್ನೇನು ಇಲ್ಲ. ನೋಡನ್ ಬಿಡ್ರಂಗಕ್ಕ, ಮನೆಯವ್ರನ್ನ ಕೇಳಿ ಮಾಡಿ ನೋಡಕ್ಕಾಯ್ತದ ಬಿಡು. ಸರಿ ಆಯ್ತು.